ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಹರಟೆಗೆ ಸ್ವಾಗತ. ಸ್ನೇಹಿತರೆ, ಬಹಳ ವಿಚಿತ್ರವಾದ, ವಿಲಕ್ಷಣವಾದ, ಕುತೂಹಲಕಾರಿಯಾದಂಥ ಒಂದಷ್ಟು ವಿಷಯಗಳನ್ನು ಇವತ್ತು ತಮಗೆ ಹೇಳ್ತಾ ಇದ್ದೇನೆ. ಇದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತಾರು ಜನವರಿ ಮುಗಿಲಿಕ್ಕೆ ಬಂದಿದೆ. ಭಾರತ ದೇಶದಲ್ಲಿ ಸಂಸತ್ ಚುನಾವಣೆ ಆಗಲಿಕ್ಕೆ ಇನ್ನೂ ಮೂರು ವರ್ಷಗಳ ಅವಧಿ ಇದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಚುನಾವಣೆ ಇರೋದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಮೊನ್ನೆ ಮೊನ್ನೆ ತಾನೇ ನಡೆದಿದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಆದರೆ ಭಾರತೀಯ ಜನತಾ ಪಾರ್ಟಿ ಎನ್ನುವಂಥ ಪಕ್ಷ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯ ತಯಾರಿಗಾಗಿ ಈಗಲೇ ಪೃಷ್ಠಭೂಮಿಯನ್ನು ತಯಾರಿ ಮಾಡ್ಕೋತಾ ಇದೆ. ಏನು ಹಂಗಂದ್ರೆ ಸ್ನೇಹಿತರೆ, ಮೊನ್ನೆ ತಾನೇ NitinNabin ಅನ್ನುವಂಥ ಒಬ್ಬ ನವೀನ ಅಧ್ಯಕ್ಷನನ್ನು ಚುನಾಯಿಸಲಾಯಿತು. ವಯಸ್ಸು ಸುಮಾರು ನಲವತ್ತೈದು ವರ್ಷ, ನಿರಂತರವಾಗಿ ಎಮ್ ಎಲ್ ಎ ಆಗಿ ಸೇವೆ ಸಲ್ಲಿಸಿದ ಮನುಷ್ಯ, ಐದು ಬಾರಿ ಎಮ್ ಎಲ್ ಎ, ಬಿಹಾರದಿಂದ ಬಂದವರು, ದಿಲ್ಲಿಯ ಸಂಪರ್ಕವೇ ಇರಲಾರದ ಮನುಷ್ಯ. ಪಕ್ಷದ ವಯಸ್ಸು ಎಷ್ಟಾಗಿದೆಯೋ ಅಷ್ಟೇ ವಯಸ್ಸಿನ ವ್ಯಕ್ತಿ ಆತ. ಮಜಾ ನೋಡಿ, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಶುರುವಾಗಿರುವಂಥ ಭಾರತೀಯ ಜನತಾ ಪಾರ್ಟಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಲ್ಲಿಗೆ ನಲವತ್ತಾರು ವರ್ಷ ಆಯಿತು. ಈ ವ್ಯಕ್ತಿಗೆ ಅದಕ್ಕಿಂತ ಒಂದು ವರ್ಷ ಕಡಿಮೆ, ನಲವತ್ತೈದು ವರ್ಷದ ಯುವಕ. ಆತ ಪಕ್ಷದ ಅಧ್ಯಕ್ಷ. ಪಕ್ಷದಲ್ಲಿ ಇರೋರು ಯಾರು? NarendraModi ಅಂತ ದಿಗ್ಗಜ, ಎಪ್ಪತ್ತೈದು ವರ್ಷದ ಪ್ರಾಯ. ಆತನ ಜೊತೆಗೆ AmitShah, ಜೊತೆಗೆ ಒಬ್ಬರಿಗಿಂತ ಒಬ್ಬರು ಸ್ಟಾಲ್ವರ್ಟ್ಗಳಿರುವಂಥ ಪಕ್ಷ. NitinGadkari ತಗೊಳ್ಳಿ, Rajnathsingh ತಗೊಳ್ಳಿ, ಯಾರಿಲ್ಲ ಹೇಳಿ ಎಲ್ಲರೂ ಇದ್ದಾರೆ. ಅವ್ರ ಮಧ್ಯೆ ಈತ ಬಂದು ಕೂತ್ಕೊಂಡಿದ್ದಾರೆ. ಹಾಗಾದರೆ ಭಾರತೀಯ ಜನತಾ ಪಾರ್ಟಿಯ ಲೆಕ್ಕಾಚಾರ ಏನು? ಈ ರೀತಿ ಗರಡಿಗೆ ಈ ವ್ಯಕ್ತಿಯನ್ನು ಬಿಟ್ಟದ್ದು ಯಾಕೆ? ಭಾನುವಾರದ ಹರಟೆಯ ಬಹಳ ಪ್ರಮುಖವಾದ ವಿಚಾರ ಇವತ್ತು. ಇದ್ರ ಜೊತೆಗೆ ಒಂದು ಸಣ್ಣದಾದಂಥ ಒಂದು ಕಥೆಯನ್ನು ಇವತ್ತು ಕೊನೆಯಲ್ಲಿ ಹೇಳ್ತೇನೆ. ತುಂಬ ಹೃದಯ ಸ್ಪರ್ಶಿಯಾದ ಕತೆ, ನನಗೆ ತುಂಬ ಇಷ್ಟವಾದ ಕತೆ, ನನ್ನ ಕಣ್ಣಲ್ಲಿ ನೀರು ಜಿನುಗಿದಂಥ ಕಥೆ ಅದು. ನೋಡಿ, ಈಗ ಕೇರಳದಲ್ಲಿ ಚುನಾವಣೆ, ನಿನ್ನೆ NarendraModi ಅವರು ತಿರುವನಂತಪುರಂಗೆ ಹೋಗಿ ಬಂದರು. ಅಲ್ಲಿ ಈಗಾಗಲೇ ಮಹಾರಾಷ್ಟ್ರದ ಚುನಾವಣೆ ಮುಗಿದ ತಕ್ಷಣ, ಬಿ ಎಂ ಸಿ ಚುನಾವಣೆ ಮುಗಿದ ತಕ್ಷಣ VinodTawade ಮತ್ತು ಆಶೀಶ್ ಅನ್ನುವಂಥ ವ್ಯಕ್ತಿಗಳನ್ನ ಪ್ರಭಾರಿಯನ್ನಾಗಿ ಕಳಿಸಲಾಗಿದೆ. ಅವರು ಕೇರಳದ ಚುನಾವಣೆಯ ತಯಾರಿಯನ್ನು ಮಾಡ್ಕೋಬೇಕು. ಅವರ ವಯೋಮಾನ ಎಷ್ಟು? ಅವರು ಇದೇ ಆಸ್ಪಾಸ್, ನಲವತ್ತೈದರ ಆಸುಪಾಸಿನಲ್ಲಿರುವಂಥ ವ್ಯಕ್ತಿಗಳು.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ನಿತೀಶ್ ಕುಮಾರ್ ಅವರು ಪಲ್ಟಿ ಹೊಡೆದು ಪಲ್ಟೂರಾಮಾಗಿ ಎನ್ ಡಿ ಎ ಸಖ್ಯವನ್ನು ತೊರೆದು ಬಿಡ್ತಾರೆ. ತೇಜಸ್ವಿ ಯಾದವ್ ಕಟ್ಕೊಂಡು ಮುಖ್ಯಮಂತ್ರಿ ಹುದ್ದೆಯನ್ನು ಮುಂದುವರಿಸ್ತಾರೆ, ಆತನ ಉಪಮುಖ್ಯಮಂತ್ರಿ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿಯಿಂದ ಹೊರಗಡೆ ಬರ್ತಾರೆ, ಎನ್ ಡಿ ಎಯಿಂದ ಬಂದು ತಾವು ಇಂಡಿ ಅಲಯನ್ಸ್ ಅನ್ನುವಂಥ ಅಲೋನ್ ಅಲಯನ್ಸ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಮಾಡಿದ ಕೆಲಸ ಏನು ಗೊತ್ತಾ? ತಕ್ಷಣದಲ್ಲಿ ಮಹಾರಾಷ್ಟ್ರದಿಂದ ಇದೇ VinodTawade ಎಂಬನ್ನುವಂಥ ನಲವತ್ತು ನಲವತ್ತೈದು ಪ್ರಾಯದ ವ್ಯಕ್ತಿಯನ್ನು ಪಾಟ್ನಾಗೆ ಕಳಿಸಲಾಯಿತು. ನೀನು ಹೋಗಿ ಅಲ್ಲಿ ಸೆಟ್ಲಾಗು ಪಾಟ್ನಾದಲ್ಲಿ, ಬಿಹಾರದಲ್ಲಿ, ಅಲ್ಲಿಯ ವಿದ್ಯಮಾನಗಳನ್ನು ಅರ್ಥ ಮಾಡ್ಕೊ. ನಿತೀಶ್ ಕುಮಾರ್ ಆತ ವಾಪಸ್ ಬರಬೇಕು, ಇವರು ಇಂಡಿಯಾ ಅಲಯನ್ಸು ಚಿನ್ನ ಚಿನ್ನಾಛಿದ್ರ ಆಗಬೇಕು, ಅಂಥದ್ದೇನು ಬೇಕು ತಯಾರಿ ಮಾಡ್ಕೊ. ಮತ್ತು ಬಿಹಾರದ ಚುನಾವಣೆ, ಮುಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪಾರುಪತ್ಯ ಇರಬೇಕು, ಹಾಗೆ ಮಾಡು. VinodTawade ಪಾಟ್ನಾಗೆ ಹೊರಟೋಗ್ತಾರೆ. ಇವು ಯಾವ ಜನರ ಗಮನಕ್ಕೆ ಬರೋದೇ ಇಲ್ಲ. ಇನ್ನೂ ಒಂದು ವಿಷಯವನ್ನು ಹೇಳ್ತೇನೆ, ಇವೆಲ್ಲವನ್ನು ಆಮೇಲೆ ನೀವು ಬಿಂದುವಿನ ಸಹಾಯ ಸಮೇತ ಜೋಡಿಸ್ಕೋಬೇಕು. ಎಲ್ಲವೂ ಪ್ರತ್ಯೇಕವಾದ ಘಟನೆಗಳು, ಆದರೆ ಒಂದೇ ಸರದಲ್ಲಿ, ಒಂದೇ ನೆಕ್ಲೆಸ್ನಲ್ಲಿ ಸೇರಬಹುದಾದಂಥ ವಜ್ರದ ತುಂಡುಗಳು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಇನ್ನಿಲ್ಲದ ಹಾಗೆ ಭಾರತೀಯ ಜನತಾ ಪಾರ್ಟಿ ನೆಲ ಕಚ್ಚೋಗತ್ತೆ. ಎಂಬತ್ತಕ್ಕೆ ಶುರು ಆಗತ್ತೆ, ಎಂಬತ್ನಾಲ್ಕಕ್ಕೆ ಢಮಾರ್ ಅಂದ್ಬಿಡುತ್ತೆ. ಅದು ರಾಜೀವ್ ಗಾಂಧಿಯವರ ಜನಪ್ರಿಯತೆಯಿಂದ ಅಲ್ಲ, ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆಯಾಗಿರುವುದರಿಂದ ಈ ದೇಶದ ಜನ ಮರುಗಿ ಕರುಣೆ ತೋರಿಸಿ ನೋವನ್ನು ಅನುಭವಿಸಿ ವೇದನಾಪೂರ್ಣವಾಗಿ ಮತವನ್ನು ಹಾಕ್ತಾರೆ. ನಾನ್ನೂರ ಮೂರು ಸೀಟುಗಳನ್ನು ಗಳಿಸ್ಕೊಂಡು ಬಿಡ್ತದೆ ಕಾಂಗ್ರೆಸ್ ಪಕ್ಷ, ಭಾರತೀಯ ಜನತಾ ಪಾರ್ಟಿ ನೆಲ ಕಚ್ಚತ್ತೆ. ಅವಾಗ ಆಲೋಚನೆ ಮಾಡ್ಬೇಕು ಮಾಡಲಾಗತ್ತೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪಕ್ಷಕ್ಕೆ ಅಸ್ತಿತ್ವವೇ ಇಲ್ಲ, ಕಾಂಗ್ರೆಸ್ಸು ನಾಗಾಲೋಟದಲ್ಲಿ ಮುಂದೆ ಹೋಗಿದೆ. ವಾಪಸ್ಸು ನಾವು ಪಕ್ಷವನ್ನು ಕಟ್ಟಬೇಕು. ಹೇಗೆ ಕಟ್ಟಬೇಕು? ಮಹಾರಾಷ್ಟ್ರದ ಇಬ್ಬರು ಲೀಡರ್ಗಳು ತೀರ್ಮಾನ ಮಾಡ್ತಾರೆ. ಒಬ್ಬ ಬಬನ್ ರಾವ್ ಕುಲಕರ್ಣಿ ಅಂತ, ಇನ್ನೊಬ್ಬರು ವಸಂತರಾವ್ ಭಾಗವತ್ ಅಂತೇಳಿ. ಇವರು ಆರ್ ಎಸ್ ಎಸ್, ಮೂಲ ಆರ್ ಎಸ್ ಎಸ್ನವರು, ಬಟ್ ಭಾರತೀಯ ಜನತಾ ಪಾರ್ಟಿ ಜೊತೆಗಿದ್ದವರು. ಅವ್ರು ಹೇಳ್ತಾರೆ, ನಾವು ಇವತ್ತಿನ ಆಲೋಚನೆಯನ್ನು ಮಾಡೋದು ಬೇಡ, ಇನ್ನು ಇಪ್ಪತ್ತೈದು ವರ್ಷಗಳ ನಂತರ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ನೆಲಸಮ ಮಾಡಬೇಕು, ಆ ರೀತಿಯಾದಂಥ ಒಂದು ಪಡೆಯನ್ನು ಕಟ್ಟೋಣ ಅಂತ ಯುವ ಪೀಳಿಗೆಯನ್ನು ಹಿಡ್ಕೊಂಡ್ಬರ್ತಾರೆ. ಅವತ್ತಿನ ಯುವ ಪೀಳಿಗೆ ಯಾರವರು? ಸನ್ಮಾನ್ಯ ಶ್ರೀ NarendraModi, Rajnathsingh, PramodMahajan, NitinGadkari, ಗೋಪಿನಾಥ್ ಮುಂಡೆ, ಮನೋಹರ್ ಪಾರಿಕ್ಕರ್. ಇಷ್ಟು ಜನರನ್ನು ಭಾರತೀಯ ಜನತಾ ಪಾರ್ಟಿಗೆ ಕರ್ಕೊಂಬಂದು ತಯಾರಿ ಮಾಡುವಂಥ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ.
NarendraModi ಮೊದಲು ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ದಶಕಗಟ್ಟಲೆ ಕೆಲಸ ಮಾಡ್ತಾರೆ. ಆಮೇಲೆ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಕಾರ್ಯದರ್ಶಿಯಾಗಿ ದಿಲ್ಲಿಯಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾರೆ. ಏಕೆಂದರೆ ಮಹಾರಾಷ್ಟ್ರದಲ್ಲಿ ಆಗಲೇ ಎರಡು ಶಕ್ತಿಗಳು ನಿರಂತರವಾಗಿ ಆವಿರ್ಭವಿಸ್ಲಿಕ್ಕೆ ಶುರುವಾಗಿರ್ತವೆ. ಇನ್ನಿಲ್ಲದ ಹಾಗೆ ಅವರ ರಣತಾಂಡವ ನಡೀತಾ ಇರುತ್ತೆ. ಮೋದಿಯನ್ನು ದಿಲ್ಲಿ ಕಳಿಸಲಾಗತ್ತೆ. Rajnathsingh ಉಳಿದವರೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಈಗ ಪ್ರಮೋದ್ ಮಹಾಜನ್ ಅವರೆಲ್ಲ ಇಲ್ಲ, ತೀರ್ಕೊಂಡ್ರು, ಅದು ಬೇರೆ ವಿಚಾರ. ಅಷ್ಟೇ ಅಲ್ಲ, ಇನ್ನೂ ಒಂದು ವಿಷಯವನ್ನು ಇದಕ್ಕೆ ಬಿಂದುವನ್ನು ಸೇರಿಸ್ಬಿಡ್ತೀನಿ. ಸುಷ್ಮಾ ಸ್ವರಾಜ್ ತೀರ್ಕೋತಾರೆ, ಮನೋಹರ್ ಪಾರಿಕ್ಕರ್ ತೀರ್ಕೋತಾರೆ, ಕರ್ನಾಟಕದ ಅನಂತ್ ಕುಮಾರ್ ತೀರ್ಕೋತಾರೆ, ಪ್ರಮೋದ್ ಮಹಾಜನ್ ತೀರ್ಕೋತಾರೆ. ಇಷ್ಟೂ ಜನ ತೀರ್ಕೊಂಡ್ರು ಕೂಡ ಭಾರತೀಯ ಜನತಾ ಪಾರ್ಟಿ ಭಗ್ನಗೊಳ್ಳುವುದಿಲ್ಲ, ಭಾರತೀಯ ಜನತಾ ಪಾರ್ಟಿ ಹೆದರೋದಿಲ್ಲ, ಭಾರತೀಯ ಭಾರತೀಯ ಜನತಾ ಪಾರ್ಟಿ ನೈತಿಕವಾಗಿ ಕುಸಿಯೋದಿಲ್ಲ, ಭಾರತೀಯ ಜನತಾ ಪಾರ್ಟಿ ನಾಯಕರಿಲ್ಲ ಅನ್ನುವಂಥ ಕೊರಗಿನಿಂದ ಸಾಯೋದಿಲ್ಲ. ಯಾಕೆ ಹೀಗೆ? ಯಾಕೆ ಹೀಗೆ ಅಂದರೆ ಮುಂದಿನ ಇಪ್ಪತ್ತೈದು ವರ್ಷಗಳ ನಂತರದ ಆಲೋಚನೆಗಳೇನಿದ್ದಾವೆ ಅದಕ್ಕೆ ಈಗ ಬೀಜವನ್ನು ನೆಟ್ಟು ನೀರನ್ನು ಹಾಕುವ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿಯ ನಾಯಕರು ಮಾಡ್ತಾರೆ. ಗಮನಿಸಿ ನೋಡಿ, NitinNabin ನಾಳೆ ಬೆಳಗ್ಗೆ ಕೇರಳದ ಚುನಾವಣೆಯನ್ನು ಗೆದ್ಕೊಂಬ ಅಂತ ಅಮಿತ್ ಶಾನು ಹೇಳೋದಿಲ್ಲ, NarendraModi ಹೇಳೋದಿಲ್ಲ. NitinNabin ತನ್ನ ಸಾಮರ್ಥ್ಯವನ್ನು ತಮಿಳುನಾಡು ಚುನಾವಣೆಯಲ್ಲಿ ತೋರಿಸಲಿ ಅಂತ ಆತನಿಗೆ ಅಲ್ಲಿ ಪ್ಲ್ಯಾಂಟು ಮಾಡೋದಿಲ್ಲ ಮತ್ತು ಆತನ ರಿಸಲ್ಟನ್ನು ಕೇಳೋದಿಲ್ಲ. ಹಾಗೆ ನೋಡಿದರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಛತ್ತೀಸ್ಗಢದ ಚುನಾವಣೆಯ ಯಶಸ್ಸಿದೆಯಲ್ಲ, ಅದು ನಂಬಲಿಕ್ಕೆ ಸಾಧ್ಯ ಇರಲಾರ್ದಂಥದ್ದು ಮತ್ತು ಅಚ್ಚರಿ ಕೊಟ್ಟಂಥ ಫಲಿತಾಂಶ ಅದು. ಅದರ ಸಂಪೂರ್ಣ ಶ್ರೇಯ ಹೋಗಬೇಕಾಗಿದ್ದು ಈ ನಿತಿನ್ ನಬೀನ್ಗೆ. ಈತ ಒಬ್ಬ ಅನಾಮಿಕನಾಗಿ, ಒಬ್ಬ ಅಜ್ಞಾತ ವ್ಯಕ್ತಿಯಾಗಿ ಹೋಗಿ ಅಲ್ಲಿ ಪ್ರಭಾರಿಯಾಗಿ ಕೆಲಸ ಮಾಡಿ ಗೆಲ್ಲಲಾರದಂಥ ರಾಜ್ಯದಲ್ಲಿ ಚುನಾವಣೆಯನ್ನು ಗೆದ್ಕೊಂಬಂದ್ಬಿಡ್ತಾರೆ. ಅವತ್ತೇ NarendraModi ಮತ್ತು AmitShah ತೀರ್ಮಾನ ಮಾಡ್ತಾರೆ, ಈತ ದೇಶಕ್ಕೆ ಬಹಳ ದೊಡ್ಡದಾದಂಥ ಶಕ್ತಿ ಕೇಂದ್ರ ಆಗಿ ಪಕ್ಷದಲ್ಲಿ ಸಂಘಟನೆಗೆ ಅನುಕೂಲಕರವಾಗಿ ಬರ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ AmitShah ಅವರಿಗೆ ಉತ್ತರ ಪ್ರದೇಶದ ಪ್ರಭಾರಿಯನ್ನಾಗಿ ಕೊಡಲಾಗಿರುತ್ತೆ ಜವಾಬ್ದಾರಿ. ಕೊಟ್ಟ ಸಂದರ್ಭದಲ್ಲಿ ಆತ ಅತ್ಯಂತ ಯಶಸ್ವಿಯಿಂದ ಕೆಲಸವನ್ನು ನೆರವೇರಿಸ್ತಾರೆ. ನಿರೀಕ್ಷೆಗಿಂತ ಹೆಚ್ಚಿನ ಸೀಟನ್ನು ತೆಗೆದುಕೊಂಡು ಬರ್ತಾರೆ. ದೇಶಾದ್ಯಂತ ಉಳಿದ ಕ್ಷೇತ್ರಗಳ ಮೇಲೆಯೂ ಅವರ ಕಣ್ಣಿರುತ್ತೆ, ನಿಗಾವಣೆಯಲ್ಲಿ ನಡೀತಾ ಇರುತ್ತೆ. ಚುನಾವಣೆ ಆದಮೇಲೆ ಅವ್ರನ್ನ ಮಂತ್ರಿಯನ್ನಾಗಿ ಮಾಡೋದಿಲ್ಲ. ಎರಡು ಸಾವಿರದ ಹದಿನಾಲ್ಕು ಆದಮೇಲೆ ಮಂತ್ರಿ ಆಗಿಬಿಡ್ಬೋದಿತ್ತು AmitShah, ಇಲ್ಲ, ಅವರಿಗೆ ಸಂಘಟನೆ ಕೆಲಸವನ್ನು ಕೊಡ್ತಾರೆ. ಯಾಕೆ ಇಷ್ಟೆಲ್ಲ ವಿಷಯಗಳನ್ನು ಹೇಳಿದೆ ಅಂದರೆ, ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಬಹಳ ವಿಶೇಷವಾಗಿತ್ತು. ಏಕೆಂದರೆ ಭಾರತದ ರಾಜಕಾರಣದಲ್ಲಿ ಒಂದು ದೊಡ್ಡದಾದಂಥ ಬದಲಾವಣೆಯಾಗುವ ನವಪರ್ವದ ಕಾಲ ಆಗಿತ್ತು. ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹದಿನಾಲ್ಕು ಫ್ಲೂಕ್ ಅಲ್ಲ ಅಂತ ತೋರಿಸಬೇಕಾದಂಥ ಅನಿವಾರ್ಯತೆ ಇತ್ತು. ಆದ್ದರಿಂದ AmitShah ಮತ್ತೆ ಅಲ್ಲಿ ಬೇಕಾಗಿತ್ತು.
ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಯಾವ ಫೌಂಡೇಶನ್ನನ್ನು ಹಾಕಲಾಗಿದೆಯೋ ಅದರ ಮೇಲೆ ಕಟ್ಟಡವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಬೇಕಾಗಿತ್ತು. ಹೀಗಾಗಿ ಅದು ಕೂಡ ವಿಶೇಷವಾದ ಚುನಾವಣೆ ಆಗಿತ್ತು. ಎರಡು ಎರಡು ಸಾವಿರದ ಇಪ್ಪತ್ತೊಂಬತ್ತು ಇದೆಯಲ್ಲ, ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾದ ಚುನಾವಣೆ. ಅದರ ತಯಾರಿ ಏನು ಹಾಗಾದರೆ? ಅದರ ತಯಾರಿ ಏನು ಅಂದರೆ, ಒಂದು ಭಾಷಣವನ್ನು NarendraModi ಮಾಡಿದ್ರು. ನಿಮ್ಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಏನಂದರೆ, ಈ ದೇಶದಲ್ಲಿ ರಾಜಕೀಯ ಹಿನ್ನೆಲೆ ಇರಲಾರದಂಥ ಯುವಕರ ಪಡೆ ಒಂದು ಲಕ್ಷ ಜನರನ್ನು ರಾಜಕೀಯಕ್ಕೆ ತರುವಂಥ ಸಂಕಲ್ಪವನ್ನು ನಾನು ಮಾಡ್ತಾ ಇದ್ದೀನಿ ಅಂತ NarendraModi ಹೇಳಿದರು. ಭಾಳಷ್ಟು ಜನ ಮರ್ತು ಬಿಟ್ಟಿರ್ತೀರಿ. ನಾನು ತುಂಬ ನೆನಪಿಟ್ಕೊಳ್ಳುವಂಥದ್ದು ಯಾಕೆ ಅಂದರೆ, ಒಂದಿಲ್ಲ ಒಂದು ದಿವಸ ಇದು ಈ ಬಿಟ್ವೀನ್ the lines ಅವ್ರ ಮಾತಿನ ಅರ್ಥ ಇದೆಯಲ್ಲ, ತಾತ್ಪರ್ಯ ಇದೆಯಲ್ಲ, ಅದು ಬೇರೆ ಎಲ್ಲಿ ಹೋಗಿ ಕನೆಕ್ಟ್ ಆಗ್ತಾ ಇರುತ್ತೆ. ಆ ಒಂದು ಲಕ್ಷ ಜನರ ಪಡೆ ಕಟ್ಟುವ ಆ ಸಂಕಲ್ಪ ಇದೆಯಲ್ಲ, ಅದರ ಪೂರ್ವಭಾವಿಯಾಗಿ ಈ ರೀತಿಯಾಗಿ ಮಧ್ಯವಯಸ್ಕ ನಲವತ್ತು ನಲವತ್ತೈದರ ಪ್ರಾಯದ ನಾಯಕರನ್ನು ಇವತ್ತು ರಣರಂಗಕ್ಕೆ ಬಿಡಲಾಗ್ತಾ ಇದೆ. ಹಾಗಾದರೆ NitinNabin, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ, ರಾಷ್ಟ್ರೀಯ ಅಧ್ಯಕ್ಷ, ಆತನಿಗಿರುವ ಹೊಣೆಗಾರಿಕೆ ಏನು? ಈಗ ಆತ ಇಡೀ ದೇಶದಲ್ಲಿರುವಂಥ ಎಲ್ಲ ಕ್ಷೇತ್ರಗಳ ಕುರಿತು ಸಂಪೂರ್ಣವಾದಂಥ ಸಂಘಟನೆಯ ಕೆಲಸವನ್ನು ಮಾಡಬೇಕು. ಆತನಿಗೆ ನೂರಾರು ಜನರನ್ನು ಕೊಡಲಾಗತ್ತೆ. ಒಂದೊಂದು ಕ್ಷೇತ್ರಕ್ಕೆ ಒಬ್ಬೊಬ್ಬ ವ್ಯಕ್ತಿ ಇರ್ತಾನೆ. ಅಲ್ಲಿ ಪಕ್ಷ ಯಾಕೆ ಸೋತು, ಯಾಕೆ ಗೆತ್ತು, ಅಲ್ಲಿ ರೈತರು ಎಷ್ಟಿದ್ದಾರೆ, ಕಾರ್ಮಿಕರು ಎಷ್ಟಿದ್ದಾರೆ, ಮುಸಲ್ರು ಎಷ್ಟಿದ್ದಾರೆ, ಹಿಂದೂಗಳು ಎಷ್ಟಿದ್ದಾರೆ, ಹಿಂದುಳಿದ ವರ್ಗದವರು ಎಷ್ಟಿದ್ದಾರೆ, ದಲಿತರು ಎಷ್ಟಿದ್ದಾರೆ, ಇಷ್ಟು ಲೆಕ್ಕಾಚಾರ ಮಾಡಬೇಕು. ಮತ್ತು ನಮ್ಮ ತಪ್ಪುಗಳೇನಾಗಿದ್ದಾವೆ ಕಳೆದ ಬಾರಿ, ಗೆದ್ದಿರೋ ವ್ಯಕ್ತಿಗಿರುವಂಥ ಪ್ಲಸ್ ಪಾಯಿಂಟ್ ಏನು, ಇಷ್ಟರ ಮಾಹಿತಿಯನ್ನು ಸಂಗ್ರಹಿಸಿ ಇರಬೇಕು. ಈತ ಹೇಗೆ ಅಂದರೆ, he is the blend of AmitShah and Prashant Kishor. ಒಬ್ಬ ಸ್ಟ್ರಾಟಜಿಸ್ಟು, ಒಬ್ಬ ಸಂಘಟನೆಕಾರ, ಇವರೆರಡೂ ಮೇಳೈಸಿದಾಗ ಆವಿರ್ಭವಿಸುವಂಥ ಒಂದು ಪಾತ್ರ ಇದೆಯಲ್ಲ, ಸಾದೃಶ್ಯ ಸ್ವರೂಪ. ಆ ರೀತಿ ತಯಾರಿ ಮಾಡಲಿಕ್ಕೆ NitinNabin ಅವನರ ಬಿಡಲಾಗಿದೆ. ಎಷ್ಟು ಜನರಿಗೆ ಇದು ಗೊತ್ತಿದೆ ಸ್ವಾಮಿ? ಯಾರಿಗೂ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೆಲಸವನ್ನು ಮಾತನಾಡಿ ಮಾಡುವುದಿಲ್ಲ. ನಾವು ನೋಡಿ, ನಮ್ಮಲ್ಲಿ ರಾಜಕೀಯ ಅಂದರೆ ಹೇಗೆ ಅನ್ಕೊಂಡ್ಬಿಟ್ಟಿದ್ದೀವಿ ಅಂದರೆ, ಪತ್ರಿಕಾಗೋಷ್ಠಿಯಲ್ಲಿ ಕಿರ್ಚಾಡಿಬಿಟ್ರೆ ಅದೇ ಸಂಘಟನೆ ಕೆಲಸ ಅಂತ ಉಳಿದ ಪಕ್ಷಗಳು ಅನ್ಕೋತವೆ. ರ್ಯಾಲಿ ಮಾಡಿ ಅರ್ಚಾಡಿದರೆ ನಾವು ದೊಡ್ಡ ಸಾಧನೆ ಮಾಡಿಬಿಟ್ವಿ, ನಾವು ಹೇಳ್ದಂಗೆ ಜನ ಕೇಳ್ತಾರೆ ಅಂತ ಬಹಳಷ್ಟು ಭ್ರಮಾಧೀನ ನಾಯಕರು ಅನ್ಕೋತಾರೆ. ಭಾರತೀಯ ಜನತಾ ಪಾರ್ಟಿ ಹಾಗಲ್ಲ. ಅದು ಬೇರು ಮಟ್ಟದಲ್ಲಿ ಕೆಲಸ ಮಾಡುವ ಮೂಲಕ, ಮತದಾರನ ಜೊತೆ ಅನುಸಂಧಾನ ಮಾಡಿಕೊಳ್ಳುವ ಮೂಲಕ ದೇಶವನ್ನು ಕಟ್ಟುವ ಕೆಲಸವನ್ನು ಮಾಡುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗುರಿ ಏನು ಹೇಳಿ ನೋಡೋಣ.
ವ್ಯಕ್ತಿಯ ಚಾರಿತ್ರ್ಯದ ಮೂಲಕ ರಾಷ್ಟ್ರದ ಚಾರಿತ್ರ್ಯ. ಪ್ರತಿಯೊಬ್ಬ ವ್ಯಕ್ತಿ ಸಜ್ಜನನಾಗಿದ್ದರೆ, ಪ್ರತಿಯೊಬ್ಬ ವ್ಯಕ್ತಿ ರಾಷ್ಟ್ರಭಕ್ತನಾಗಿದ್ದರೆ, ಪ್ರತಿಯೊಬ್ಬ ವ್ಯಕ್ತಿ ರಾಷ್ಟ್ರಾಭಿಮಾನವನ್ನು ಹೊಂದಿದರೆ ತಂತಾನೇ ದೇಶ ಸ್ವಾಭಿಮಾನಿ ದೇಶ ಆಗಿ ಹೊರಹೊಮ್ಮತ್ತೆ ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳುತ್ತೆ. ದೇಶದ ಬಗ್ಗೆ ಮಾತಾಡೋದಿಲ್ಲ ಅದು, ವ್ಯಕ್ತಿಯ ಶೀಲದ ಬಗ್ಗೆ ಮಾತಾಡ್ತದೆ, ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತದೆ, ವ್ಯಕ್ತಿಯ ಚಾರಿತ್ರ್ಯದ ಬಗ್ಗೆ ಮಾತಾಡ್ತದೆ. ಅದರ ಮುಂದುವರೆದ ಭಾಗವಾಗಿ ಈಗ ಸಂಘಟನೆಯ ಕೆಲಸ ನಡೀತಾ ಇದೆ. ಭಾನುವಾರ ಸ್ವಲ್ಪ ಭಿನ್ನವಾಗಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ಇದು ತೀರ ಸೆನ್ಸೇಷನಲ್ ಆದಂಥ ಸುದ್ದಿ ಏನಲ್ಲ, ಮಾಡಬಹುದಾದ ಸುದ್ದಿ ಹೌದು ಅಲ್ವೋ ನನಗೆ ಗೊತ್ತಿಲ್ಲ. ಆದರೆ ಭಾನುವಾರ ನಾನು ತೆಗೆದುಕೊಂಡಿರುವಂಥ ಈ ಲಿಬರ್ಟಿ ಏನಿದೆ, ಸ್ವಾತಂತ್ರ್ಯ ಏನಿದೆ, ಅದರ ಮೂಲಕ ತಮಗೆ ಹೇಳಿದಂಥ ಕಥೆ ಇದು, ವಿಷಯ ಇದು. ಈಗ ಒಂದು ಸಣ್ಣ ಪ್ರಣಯ ಕಥೆಯನ್ನು ಹೇಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಾನು ಈ ಪ್ರಣಯ ಕಥೆಗಳನ್ನ ಹೇಳೋದು ತುಂಬ ಕಡಿಮೆ. ನಾನು ಯಾವಾಗಲೂ ನೀತಿ ಕಥೆಗಳ ಬಗ್ಗೆ ಮಾತಾಡೋದು ಜಾಸ್ತಿ, ಪೌರಾಣಿಕ ಕಥೆಗಳ ಬಗ್ಗೆ, ಐತಿಹಾಸಿಕ ಕಥೆಗಳ ಬಗ್ಗೆ ಮಾತಾಡೋದು ಜಾಸ್ತಿ. ಮೋಟಿವೇಶ್ನಲ್ ಸ್ಪೀಚ್ಗಳು ನನಗೆ ತುಂಬ ಇಷ್ಟ, ಕೇಳುವುದು ಮತ್ತು ಹೇಳುವುದು ಎರಡರಲ್ಲಿ. ಆದರೆ ಈ ಕಥೆ ನನಗೆ ತುಂಬ ಆಪ್ತ ಅನಿಸಿದ್ದರಿಂದಾಗಿ ಹೇಳ್ತೇನೆ. ಒಬ್ಬ ಯುವಕ ಒಬ್ಬ ಯುವತಿ ತುಂಬ ಗಾಢವಾಗಿ ಪ್ರೀತಿಸ್ತಾರೆ. ಎಷ್ಟು ಗಾಢವಾಗಿ ಪ್ರೀತಿಸ್ತಾರೆ ಅಂದರೆ ಒಬ್ಬರನ್ನೊಬ್ಬರು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇರಲಾರದಂಥ ಅನ್ಯೋನ್ಯತೆ ಇರುವಂಥ ನಿಷ್ಕಲ್ಮಶವಾದಂಥ ಪ್ರೀತಿ. ಎರಡು ವರ್ಷ ಸುದೀರ್ಘವಾಗಿ ಪ್ರೀತಿ ಮಾಡ್ತಾರೆ. ಅದಾದಮೇಲೆ ಮದುವೆ ಆಗ್ತಾರೆ. ಮದುವೆಯಾಗಿ ಮೂರು ವರ್ಷ ಸಂಸಾರ ಮಾಡ್ತಾರೆ. ಸಂಸಾರದಲ್ಲಿ ವಿರಸಗಳೇನೂ ಇರೋದಿಲ್ಲ, ಅನ್ಯೋನ್ಯವಾಗಿಯೇ ಇರ್ತಾರೆ. ಗಂಡ ಸಾಫ್ಟ್ವೇರ್ ಇಂಜಿನಿಯರು, ಹೆಂಡತಿ ಕೂಡ ಸಾಫ್ಟ್ವೇರ್ ಇಂಜಿನಿಯರ್. ಆದರೆ ಸಂಜೆ ಹತ್ತರಿಂದ ಐದು ಗಂಟೆ ಆದ್ಕೊಂಡು ಮನೆಗೆ ಬರುವಂಥ ಆಕೆಗೆ ಒಂದು ಅವಕಾಶ ಇತ್ತು. ಗಂಡ ದಿನವಿಡೀ ಕೆಲಸ ಮಾಡೋದು, ಯಾವಾಗಲೂ ತನ್ನ ಅಂತರ್ಮುಖಿಯಾಗಿರೋದು, ತುಂಬ ವಾಚಾಳಿಯಾಗಿದ್ದಂಥ, ತುಂಟತನದಿಂದ ಮಾತನಾಡುವಂಥ, ಹೆಂಡತಿಯಿಂದ ರಮಿಸುವಂಥ, ಆವಾಗವಾಗ ತಬ್ಬಿಕೊಳ್ಳುವಂಥ ಅತ್ಯಂತ ಸರಸಮಯ ರಸಿಕ ವ್ಯಕ್ತಿತ್ವದ ವ್ಯಕ್ತಿ. ಕಾಲಾಂತರದಲ್ಲಿ ಮೂರು ವರ್ಷದ ಅವಧಿಯ ನಂತರ ಆ ಹೆಂಡತಿಗನ್ಸತ್ತೆ, ಆ ತರುಣಿಗನ್ಸತ್ತೆ, ಈತನಲ್ಲಿ ಏಕತಾನತೆ ಕಾಡ್ತಾ ಇದೆ, ಈತ ಮೊದಲಿನ ಹಾಗೆ ನನ್ನನ್ನು ಪ್ರೀತಿಸ್ತಾ ಇಲ್ಲ, ಈತನ ಬಳಿ ಸಮಯವಿಲ್ಲ, ಈತ ತುಂಬ ಯಾಂತ್ರಿಕನಾಗಿದ್ದಾನೆ, ಈತ ಸಂವೇದನಾರಹಿತನಾಗಿದ್ದಾನೆ, ಯಾವಾಗಲೂ ಆಂತರ್ಯದಲ್ಲಿಯೇ ಬದುಕ್ತಾನೆ, ಒಳತೋಟಿಯೇ ಜಾಸ್ತಿ ಆತನಿಗೆ, ಎಲ್ಲೋ ಕಿಟಕಿ ಹತ್ರ ನಿಂತು ಸಿಗರೇಟ್ ಸೇದ್ತಾ ನಿಂತಿರ್ತಾನೆ, ಇನ್ನೆಲ್ಲಿಯೋ ಆಲೋಚನೆ ಮಾಡ್ತಿರ್ತಾನೆ, ಸಮಯ ಸಿಕ್ಕಾಗೆಲ್ಲ ಲ್ಯಾಪ್ಟಾಪ್ ಹಿಡ್ಕೊಂಡು ಕೂಡ್ತಾನೆ, ಕೇಳಿದ್ದಕ್ಕೆ ಉತ್ತರ ಕೊಡ್ತಾನೆ, ಕರೆದ ತಕ್ಷಣ ಬರ್ತಾನೆ, ಹೊರಗಡೆ ಹೋಗೋಣ ಅಂದರೆ ಯಾಂತ್ರಿಕವಾಗಿ ಬರ್ತಾನೆ. ಆತನ ಅನ್ಯೋನ್ಯತೆ ಉಳಿದಿಲ್ಲ, ಈತನ ಜೊತೆ ಸಂಸಾರ ಸಾಧ್ಯವಿಲ್ಲ ಅನ್ಸುತ್ತೆ. ತೀರ್ಮಾನ ಮಾಡ್ತಾಳೆ, ಈತನಿಗೆ ಡೈವೋರ್ಸ್ ಕೊಡಬೇಕು ಅಂತ. ಒಂದು ದಿವಸ ಸಂಜೆ ಆಫೀಸಿನಿಂದ ಬರ್ತಾನೆ, ನಿನ್ನ ಹತ್ರ ಮಾತಾಡಬೇಕು ಅಂತಾಳೆ ಹೆಂಡತಿ. ಹೇಳು ಅಂತಾನೆ. ನಿನ್ನ ಜೊತೆ ನನಗೆ ಬದುಕಲಿಕ್ಕೆ ಆಗೋದಿಲ್ಲ, ಆತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾನೆ. ಅವಳು ಆ ಆಕೆಯೂ ಕೂಡ ಅಷ್ಟೇ ಖಚಿತವಾಗಿ, ಅಷ್ಟೇ ದೃಢ ನಿರ್ಧಾರದೊಂದಿಗೆ ಆತನಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮತ್ತೆ ಹೇಳ್ತಾಳೆ, ಇಲ್ಲ, ನಾನು ನಿರ್ಧಾರ ಮಾಡಿದ್ದೇನೆ, ನಿನಗೆ ಡೈವೋರ್ಸ್ ಕೊಡಬೇಕು ನಾನು. ಆತ ಕುಸಿಯುವುದಿಲ್ಲ, ಅಳುವುದಿಲ್ಲ, ತಬ್ಬಿಕೊಳ್ಳುವುದಿಲ್ಲ, ಮಾತನಾಡುವುದಿಲ್ಲ. ಅಲ್ಲಿಂದ ನೇರವಾಗಿ ಬೆಡ್ರೂಮ್ಗೆ ತೆರಳುತ್ತಾನೆ, ಬಟ್ಟೆ ಬದಲಿಸ್ತಾನೆ, ಕೈಯಲ್ಲೊಂದು ಸಿಗರೇಟ್ ಹಿಡ್ಕೊಂಡು ಬಂದು ಕಿಟಕಿಯಲ್ಲಿ ನಿಲ್ತಾನೆ. ನಿಲ್ತಾನೆ ನಿಲ್ತಾನೆ ನಿಲ್ತಾನೆ, ಸುಮಾರು ಹೊತ್ತು ನಿಲ್ತಾನೆ. ಈಕೆಗೆ ಚಡಪಡಿಕೆ, ಗಂಡ ಉತ್ತರಿಸಲಿಲ್ಲ, ನಿರುತ್ತರನಾದ, ಅಸಹಾಯಕನಾಗಲಿಲ್ಲ, ಅಳಲಿಲ್ಲ, ಆವೇಶ ಪಡಲಿಲ್ಲ, ಬೈಯಲಿಲ್ಲ, ಕಾರಣಗಳನ್ನು ಕೇಳಲಿಲ್ಲ, ಸುಮ್ಮನಾಗ್ಬಿಟ್ಟ. ಯಾಕೆ? ರಾತ್ರಿ ಇಬ್ಬರು ಡೈನಿಂಗ್ ಟೇಬಲ್ ಮೇಲೆ ಊಟಕ್ಕೆ ಕೂತ್ಕೋತಾರೆ. ನಿನ್ನ ನಿರ್ಧಾರವನ್ನು ಬದಲಿಸಲಿಕ್ಕೆ ಸಾಧ್ಯವಾ ಅಂತ ಗಂಡ ಕೇಳ್ತಾನೆ ಹೆಂಡತಿಗೆ. ನೀನು ಡೈವೋರ್ಸ್ ಕೊಡ್ತೀನಿ ಅಂದೆಲ್ಲ, ಅದನ್ನು ಬದಲಿಸಲಿಕ್ಕೆ ಸಾಧ್ಯವಾ? ಆಕೆ ಊಹು ಅಂತಾಳೆ. ಯಾವತ್ತೂ ಒಬ್ಬ ಮನುಷ್ಯ ಬೇಡ ಅಂತ ಅನಿಸಿದ ಮೇಲೆ ಮತ್ತೆ ಆತನ ಜೊತೆ ಇರಲಿಕ್ಕೆ ಸಾಧ್ಯ ಇಲ್ಲ, ಯೋಚನೆ ಮಾಡು ನೋಡು ಅಂತಾನೆ. ಒಂದು ಗಂಟೆಯ ನಂತರ ತರುಣಿ ಹೇಳ್ತಾಳೆ, ಒಂದು ಬಂಡೆ, ಬಂಡೆಯ ಮೇಲೆ ಒಂದು ಗಿಡ ಇದೆ, ಆ ಗಿಡದ ಮೇಲೆ ಹೂ ಬಿಟ್ಟಿದೆ, ಆ ಹೂವನ್ನು ನಾನು ಕಿತ್ಕೊಂಡ್ಬಿಟ್ರೆ ನೀನು ಸತ್ತು ಹೋಗ್ಬಿಡ್ತೀಯ, ಆ ಹೂವನ್ನು ಕಿತ್ತುಕೊಳ್ಳಲಿಕ್ಕೆ ನನಗೆ ಬಿಡ್ತೀಯ ನೀನು ಅಂತ. ಅತ್ಯಂತ ಒಗಟಿನ ಪ್ರಶ್ನೆ ಇದು. ತೀರಾ ಆಳಕ್ಕೆ ಹೋಗಿ ಆಲೋಚನೆ ಮಾಡಬೇಕಾದಂಥ ವಿಚಾರ ಇದು. ಮೇಲ್ನೋಟಕ್ಕೆ ಇದು ಅರ್ಥ ಆಗೋದಿಲ್ಲ. ನೀವು ಇಡೀ ದಿವಸ ಇದೇ ಕಥೆಯಲ್ಲಿ ಮುಳುಗಿದ್ರೆ ನಿಮಗಿದರ ಅರ್ಥ ಆಗತ್ತೆ. ಆತ ನನಗೆ ಸಮಯ ಕೊಡು ಅಂತಾನೆ, ಉತ್ತರ ಹೇಳೋದಿಲ್ಲ. ಹೇಳಿ ತನ್ನ ರೂಮಿನಲ್ಲಿ ತಾನು ಮಲಗ್ತಾನೆ. ಮಾರನೇ ದಿವಸ ಬೆಳಿಗ್ಗೆ ನೋಡ್ತಾಳೆ, ಕೊಠಡಿಯಲ್ಲಿ ಆತ ಇರೋದಿಲ್ಲ. ಈಕೆ ಆ ಕಡೆ ದಡಬಡಾಯಿಸಿ ಬಂದು ಹೊರಗಡೆ ನೋಡ್ತಾಳೆ. ಡೈನಿಂಗ್ ಟೇಬಲ್ಲು, ಡೈನಿಂಗ್ ಟೇಬಲ್ ಮೇಲೆ ಒಂದು ಗ್ಲಾಸು, ಗ್ಲಾಸಿನ ಕೆಳಗಡೆ ಒಂದು ಕಾಗದ, ಕಾಗದದಲ್ಲಿ ಮುದ್ದು ಮುದ್ದಾದ ಅಕ್ಷರದಲ್ಲಿ ಒಂದು ಪತ್ರವನ್ನು ಆತ ಬರೆದಿಟ್ಟಿರ್ತಾನೆ. ಆತ ಬರೆದ ಪತ್ರ ಇದೆಯಲ್ಲ, ಅದು ನಿಮ್ಮ ಕಣ್ಣಲ್ಲಿ ನೀರು ತರಿಸತ್ತೆ. ಎಂಥ ಅದ್ಭುತವಾದ ಪತ್ರವನ್ನು ಆತ ಬರೆದಿರ್ತಾನೆ ಅಂದರೆ, ಆತ ಬರೆದಿರ್ತಾನೆ, ನಾನು ಸಾಯುವುದಿಲ್ಲ, ಏಕೆಂದರೆ ನೀನು ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುವಾಗ ನಿನ್ನ ಫೈಲ್ ಕರಪ್ಟ್ ಆಗುತ್ತದೆ. ಕರಪ್ಟ್ ಆದ ತಕ್ಷಣ ನಿನ್ನ ಕಣ್ಣಲ್ಲಿ ನೀರು ಇಳಿಯುತ್ತದೆ. ನಿನ್ನ ಕಣ್ಣೀರು ಜಿನುಗುವ ಕಣ್ಣೀರನ್ನು ಒರೆಸಲಿಕ್ಕೆ ನನ್ನ ಕೈಗಳು ಬೇಕು, ಆದ್ದರಿಂದ ನಾನು ಸಾಯುವುದಿಲ್ಲ.
ನಿನಗೆ ಮರೆಯುವ ಚಟ ಇದೆ, ನೀನು ಮರೆತು ಬಿಡ್ತೀಯ, ಬೀಗ ಹಾಕುವುದನ್ನು ಮರೆತಿರ್ತೀಯ, ಬೀಗವನ್ನು ಎಲ್ಲೇ ಇಟ್ಟು ಹೋಗ್ಬಿಟ್ಟಿರ್ತೀಯ. ಮತ್ತೆ ಆ ಬೀಗ ತೆಗೆದು ನಿನ್ನ ಮನೆಯ ಬಾಗಿಲನ್ನು ತೆರೆದು ನಿನ್ನನ್ನು ಮನೆಯ ಒಳಗಡೆ ಕಳಿಸಬೇಕು. ಹಾಗೆ ಓಡಾಡಲಿಕ್ಕೆ ನನಗೆ ಕಾಲುಗಳು ಬೇಕು, ಆದ್ದರಿಂದ ನಾನು ಸಾಯುವುದಿಲ್ಲ. ನಿನಗೆ ಋತುಚಕ್ರದ ಸಂದರ್ಭದಲ್ಲಿ ಹೊಟ್ಟೆ ನೋವು ಬರುತ್ತದೆ, ಅವಾಗ ನಿನ್ನ ಹೊಟ್ಟೆಯನ್ನು ನಾನು ನೀವಬೇಕು, ಆ ನೀವಲಿಕ್ಕೆ ಈ ಕೈಗಳು ಬೇಕು, ಆದ್ದರಿಂದ ನಾನು ಸಾಯುವುದಿಲ್ಲ. ನೀನು ಸ್ನಾನ ಮಾಡಿ ಬರುವಾಗ ನಿನ್ನಲ್ಲೊಂದು ಮಾದಕವಾದ ಸುವಾಸನೆ ಬರುತ್ತದೆ, ಆ ಸುವಾಸನೆಯನ್ನು ಆಘ್ರಾಣಿಸಲಿಕ್ಕೆ ನನಗೆ ಮೂಗು ಬೇಕು, ಆದ್ದರಿಂದ ನಾನು ಸಾಯುವುದಿಲ್ಲ. ಈ ಪತ್ರವನ್ನು ಓದಿದ ಮೇಲೆ ನನ್ನ ಜೊತೆಯೇ ಬದುಕಬೇಕು ಅಂತ ನಿನಗೆ ಅನಿಸಿದರೆ ನಿನ್ನ ಮನೆಯ ಬಾಗಿಲನ್ನು ತೆರೆ, ಎದುರುಗಡೆ ನಿನಗಾಗಿ ಫಿಲ್ಟರ್ ಕಾಫಿ ಹಿಡಿದು ನಿಂತಿದ್ದೇನೆ ಅಂತ. ಠಕ್ ಅಂತ ಹೋಗಿ ಬಾಗಿಲು ತೆಗಿತಾಳೆ, ಎದುರಿಗೆ ಗಂಡ ನಿಂತಿದ್ದಾನೆ, ಹೋಗಿ ತಪ್ಕೋತಾಳೆ. ಹೇಗಿದೆ ಸ್ವಾಮಿ ಕಥೆ? ನಮಸ್ಕಾರ.